बोलो भारत माता की, भारत माता की।
ರಾಜ ರಾಮ ಪತಿತ ಪಾವನ ಸೀತಾರಾಮ್. ರಾಮ ರಹೀಮ ತೇರೆ ಕರೀಮ ಪಾವನ ರಾಮ ರಹೀಮ ತೇರೆ ನಾಮ ಕೃಷ್ಣ ಕರೀಮ ಪತಿತ ಪಾವನ ಸೀತಾರಾಮ್. ಯೇಸು ಕೃಷ್ಣ ಜಿನ ರಘುಪತಿ ರಾಘವ ರಾಜ ರಾಮ ಪತಿತ ಸೀತಾರಾಮ್ ಸೀತಾರಾಮ್.
ಇವತ್ತು madanayakanahalli ಸರ್ಕಾರಿ ಶಾಲೆಯಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರ ಆಶಯದಂತೆ ಹಾಗೂ ಕೇಂದ್ರ ಸರ್ಕಾರದ ಏನು ಒಂದು ವಿಚಾರದಂತೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ madanayakanahalli ಶಾಲಾ ಆವರಣವನ್ನು ಸ್ವಚ್ಛಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ರೀನೇಮ್ ಮಾಡಿ. ಹೆಸರು ರೀನೇಮ್ ಮಾಡಿ, ಇಲ್ಲ ಅಂತಂದ್ರೆ ನಿಮ್ಮನ್ನು ರಿಮೂವ್ ಮಾಡ್ಬೇಕಾಗುತ್ತೆ. Del E7407. ಕೇಳಿಸ್ತಾ ಇದೆಯಾ? Del E7470.
ಸ್ವಚ್ಛತಾ ಹಿ ಸೇವಾ ಹೈ ಕಾರ್ಯಕ್ರಮದಡಿ ಇವತ್ತು ಗಾಂಧಿ ಜಯಂತಿಯವರ ದಿನವಾಗಿರುವುದರಿಂದ ಆ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸೋದಕ್ಕೆ ಮಾದನಾಯಕನಹಳ್ಳಿಯ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಇವತ್ತು ಶಾಲಾ ಒಂದು ಸ್ವಚ್ಛತೆಯನ್ನು ಹಮ್ಮಿಕೊಂಡಿದ್ದೀವಿ.
ನೀವು ಮೂಕ್ ಹಾಕೋತಾ ಇರೋರೆ, ನಿಮ್ಗೆ ಹೇಳ್ತಾ ಇರೋದು. Del E7470.
ಅದೇ ರೀತಿ ಇವತ್ತು ಶಾಲೆಯಲ್ಲಿ ಅದ್ಧೂರಿಯಾಗಿ ಗಾಂಧಿ ಜಯಂತಿಯನ್ನು ಹಮ್ಮಿಕೊಂಡಿರೋದ್ರಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀವಿ.
Del E7470.
ಹಾಗೆ ನಮ್ಮ ಮಾನ್ಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರ ಆದೇಶದಂತೆ ಇನ್ನೂ ಹಲವಾರು ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಾಗೂ ಜನಪರವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನು ನಡೆಸಿದ್ದೇವೆ.
I heartily welcome you all to this special event organized by the Government of Karnataka and
Del E7470.
ತನ್ಮೂಲಕ ಇಡೀ ಸಮಾಜ ಜಾಗೃತರಾಗಬೇಕು,
We come together to
Waiting ರೂಮಲ್ಲಿ ಹಾಕಲ್ಲ.
ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಕಾಳಜಿ ಬರಬೇಕು.
157th birth anniversary and 120th birth anniversary of Lal Bahadur Shastri.
ಈ ದೇಶ ಬೇರೆ ದೇಶದವರ ಕಣ್ಣಲ್ಲಿ ಆವಾಡಿಗರ ದೇಶ ಏನಾಗಿತ್ತು, ಇದು
October 2nd is the day when we remember the father of our nation, Mohandas Karamchand Gandhi, who taught us the principles of truth, non-violence,
ವಿಶ್ವದಲ್ಲಿ ಪ್ರಮುಖವಾದಂಥ ಒಂದು ದೇಶ ಆಗಬೇಕು ಅನ್ನೋ ಒಂದು ಕಲ್ಪನೆಯನ್ನು ಏನು ಕೇಂದ್ರ ಸರ್ಕಾರ ಹೊಂದಿದೆ. ಅದಕ್ಕೆ ಅಳಿಲು ಸೇವೆಯಂತೆ ನಾವು ನಮ್ಮ ಯಲಹಂಕ
ದರ್ಶನ್ ಅನ್ನೋರು ರೀನೇಮ್ ಮಾಡಿ.
cleanliness.
ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರ ಮಾರ್ಗದರ್ಶನದಂತೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಯಶಸ್ವಿಯಾಗಿ ಮುಗಿಸಿದ್ದೇವೆ.
ದರ್ಶನ್ ಅನ್ನೋರು ಹೆಸರನ್ನ ಲಾಗಿನ್ ಮಾಡಿರೋರು, ನಿಮ್ಮ ಲೊಕೇಶನ್ ರೀನೇಮ್ ಮಾಡಿ. Del E74070. ನೀವು ರೀನೇಮ್ ಮಾಡಿ, ಇಲ್ಲ ಅಂತಂದ್ರೆ ವೈಟಿಂಗ್ ರೂಮಲ್ಲಿ ಹಾಕಬೇಕಾಗುತ್ತೆ.
ಮತ್ತು ಈ ಕಾರ್ಯಕ್ರಮಗಳು ಕೇವಲ ಸಾಂಕೇತಿಕವಾಗಿ ಇವತ್ತು ಮಾಡಿದ್ದೇವೆ, ನಿರಂತರವಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳೋದಕ್ಕೆ
Clean environment is very essential for a healthy, happy and prosperous
Del E7.
ಇಷ್ಟಪಡ್ತೀನಿ.
ವಿಶೇಷವಾಗಿ ಇಡೀ ದೇಶಾದ್ಯಂತ ನಡೀತಾ ಇದೆ. ಇವತ್ತು ಸ್ವಚ್ಛತಾ ಆಂದೋಲನದಲ್ಲಿ ನಮ್ಮ ಊರಿನ ಎಲ್ಲ ಹಿರಿಯರು, ಗಣ್ಯರು ಎಲ್ಲ ಸೇರಿ ಏನು ಶಾಲಾ ಆವರಣ ಸ್ವಚ್ಛತಾ ಪಡಬೇಕು ಅಂತ ಹೇಳಿ ಎಲ್ಲ ಹೆಣ್ಮಕ್ಳು ಸೇರಿ ಇವತ್ತು ವಿಶೇಷವಾಗಿ ಸ್ವಚ್ಛತಾ ಮಾಡ್ತಾ ಇದ್ದೀವಿ. ಇದನ್ನ ಊರಿನ ಎಲ್ಲರೂ ಸೇರಿ ಬರೀ ಸ್ಕೂಲೇ ಅಲ್ಲ, ಏರಿಯಾ ಪೂರ್ತಿ ಸ್ವಚ್ಛತಾ ಮಾಡಬೇಕು ಅಂತ ಹೇಳಿ ವಿಶೇಷವಾಗಿ ಮಾಡಿ, ಮತ್ತೆ ಇದೇ ರೀತಿ ಒಂದು ಗಿಡ ನೆಡೋ ಕಾರ್ಯಕ್ರಮ ಮುಂದಿನ ದಿವಸಗಳಲ್ಲಿ ಒಂದು 2-3 ದಿವಸದಲ್ಲಿ ಹಮ್ಮಿಕೊಂಡು ವಿಶೇಷವಾಗಿ ಎಲ್ಲ ಮನೆಗೊಂದು ಗಿಡ, ಏನು ತಾಯಿ ಹೆಸರಲ್ಲಿ ಒಂದು ಗಿಡ ನೆಡಬೇಕು ಅಂತ ಹೇಳಿ ಕಾರ್ಯಕ್ರಮ ನಮ್ಮ ಪ್ರಧಾನಮಂತ್ರಿಗಳು ಆದೇಶ ಇದೆ, ಅದನ್ನು ಪೂರ್ಣಗೊಳಿಸ್ತೀವಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿ ಇವತ್ತೇನು ವಿಶೇಷ ಮಾಡಿದೀವಿ. ಎಲ್ಲರೂ ದೇಶದಲ್ಲಿ ಎಲ್ಲರೂ ಮಾಡ್ಲಿ ಅಂತ ಹೇಳಿ ಕೋರ್ಕೊಂತೀನಿ. ನನ್ನ ಮಾತು ಮುಗಿಸ್ತೀನಿ.